ವಿವಿಧ ವಾರ್ಡುಗಳಲ್ಲಿ ತುಂಬಿ ತುಳುಕುತ್ತಿರುವ ಕಸ, ಗಬ್ಬೆದ್ದು ನಾರುತ್ತಿವೆ ಬಡಾವಣೆಗಳು. ಖಾಸಗಿ ಸ್ಥಳಗಳಲ್ಲಿ ಕಸದ ರಾಶಿ. ಚಿಂತಾಮಣಿ ರಾಶಿ ರಾಶಿ ಕಸದ ಗುಡ್ಡೆ ತುಂಬಿ ತುಳುಕುತ್ತಿರುವ ಬೀದಿಗಳು. ಪ್ರತಿ ಮನೆ ಮನೆಗಳಿಂದ ಎಸೆಯುವ ಹಸಿ ತ್ಯಾಜ್ಯ, ಆಹಾರದ ಪದಾರ್ಥ ತಿನ್ನುತ್ತಿರುವ ನಾಯಿಗಳು, ಗಬ್ಬೆದ್ದು ದುರ್ವಾಸನೆ ಬೀರುತ್ತಿರುವ ಚರಂಡಿಯ ಕೊಳಕು ವಾಸನೆ. ಇದು ನಗರದ ವಿವಿಧ ವಾರ್ಡುಗಳಲ್ಲಿ ಕಂಡುಬಂದ ದೃಶ್ಯಗಳು. ನಗರದ ಎನ್ಎನ್ಟಿ ರಸ್ತೆ, ವೆಂಕಟಗಿರಿ ಕೋಟೆ, ದೊಡ್ಡಪೇಟೆ ಸೇರಿದಂತೆ ವಿವಿಧ ವಾರ್ಡುಗಳು ಕಸದಿಂದ ತುಂಬಿದೆ. ಉಳಿದ ತ್ಯಾಜ್ಯ ರಸ್ತೆ ಚರಂಡಿಗೆ ಬಿದ್ದು ದುರ್ವಾಸನೆ ಬೀರುತ್ತಿದೆ. ಇದು ನೂರಾರು ರೋಗಾಣುಗಳ ಉತ್ಪತ್ತಿಯ ತಾಣವಾಗಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ತೆರವುಗೊಳಿಸುವ ಕಾರ್ಯ ಕಾಟಾಚಾರಕ್ಕೆ ಮಾಡುತ್ತಿದ್ದಾರೆ ಎಂದು ವಾರ್ಡ್ ಜನರ ಆರೋಪವಾಗಿದೆ. ಕಸ ತ್ಯಾಜ್ಯ ಚರಂಡಿಗೆ ಸೇರಿ ನೀರು ಮುಂದೆ ಸಾಗದೆ ನಿಂತಿದೆ. ಸ್ವಚ್ಛತೆಗಾಗಿ ಸರ್ಕಾರ ಸಾಕಷ್ಟು ಹಣ ಖರ್ಚು ಮಾಡುತ್ತಿದೆ. ಸ್ಥಳೀಯ ನಗರಸಭೆ ಸರಿಯಾಗಿ ತ್ಯಾಜ್ಯ ವಿಲೇವಾರಿ ಮಾಡದಿರುವುದರಿಂದ ಎಲ್ಲೆಂದರಲ್ಲಿ ಕಸ ಗುಡ್ಡೆಗಳು ನಿರ್ಮಾಣವಾಗುತ್ತಿವೆ. ಮಹಾಮಾರಿ ರೋಗ ತರುವ ಸೊಳ್ಳೆಗಳ ಜನ್ಮಸ್ಥಳವಾಗಿವೆ. ರಾತ್ರಿಯಿಡೀ ಸೊಳ್ಳೆಗಳ ಕಚ್ಚಿಸಿಕೊಂಡು ಮರುದಿನವೇ ಆಸ್ಪತ್ರೆಗೆ ದಾಖಲಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎನ್ನುತ್ತಿದ್ದಾರೆ ಇಲ್ಲಿನ ಜನರು. ಖಾಸಗಿ ಸ್ಥಳಗಳಲ್ಲಿ ಕಸದ ರಾಶಿ. ನಗರ ಭಾಗದ ವಿವಿಧ ವಾರ್ಡುಗಳಲ್ಲಿ ಕೆಲ ವ್ಯಕ್ತಿಗಳು ಖಾಸಗಿ ಸ್ಥಳಗಳಲ್ಲಿ ಕಸ ಹಾಕಿ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿದ್ದಾರೆ. ಖಾಸಗಿ ಸ್ಥಳಗಳಲ್ಲಿ ಕಸ ಹಾಕುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ನಗರದ ವಿವಿಧ ಬೀದಿಗಳಲ್ಲಿ ಸ್ವಚ್ಛತೆ ಮಾಡಲು ಮನವಿ. ನಗರದ ವಿವಿಧ ಭಾಗಗಳಲ್ಲಿ ಹಾಗೂ ಬೀದಿಗಳ ರಸ್ತೆಗಳಲ್ಲಿ ಕಸ ಹಾಕಿ ವೇಸ್ಟ್ ಅನ್ನು ಹಾಳು ಮಾಡುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಗರ ಭಾಗದಲ್ಲಿರುವ ಕಸದ ರಾಶಿಗಳನ್ನು ತೆರವುಗೊಳಿಸಿ ಸ್ವಚ್ಛ ಚಿಂತಾಮಣಿಯನ್ನಾಗಿ ಮಾಡಬೇಕೆಂದು ಇಲ್ಲಿನ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
कच्चे ही।
ನೀವು ಮುನ್ಸಿಪಾಲ್ಟಿಗೆ ಸರಿಯಾಗಿ ಟ್ಯಾಕ್ಸ್ ಕಟ್ಟಿದ್ಮೇಲೆ ಪಬ್ಲಿಕ್ ಪುನಃ ಕಸ ಒಯ್ಯೋರಿಗೆ ದುಡ್ಡು ಯಾಕ್ರಿ ಕೊಡ್ಬೇಕು?
ಆ ಹಣ ಮುನ್ಸಿಪಾಲ್ಟಿಗೆ ಬರೋಲ್ಲ. ಮುನ್ಸಿಪಾಲ್ಟಿ ಜೊತೆ ಕೆಲವು ಸ್ವಸಹಾಯ ಗುಂಪುಗಳು ಕೈಜೋಡಿಸಿ ಹಲವು ವ್ಯಕ್ತಿಗಳನ್ನ ಕಸದ ನಿರ್ವಹಣೆಗಾಗಿ ನೇಮಿಸಿದ್ದಾರೆ. ಆ ವ್ಯಕ್ತಿಗಳಿಗೆ ಕೊಡಬೇಕಾಗಿರೋ ಹಣ ಮತ್ತು
ಹೇಯ್, ಅದಕ್ಕೆ ಜೀವನ ಹಾಕ್ ಮೂತ್ರ. ನಾವು 11:30 बजे से किचन कहने से जाता क्या करते हैं?
ಆ ವ್ಯಕ್ತಿಗಳ ಜೀವನ
कैमरा आया।
ಲೋಕೇಶ್ ಅಂತ, ವಾರ್ಡ್ ನಂಬರ್ 25. ಇಲ್ಲಿ ಕಸ ದಿನನಿತ್ಯ ಹಾಕ್ತಾನೆ ಇರ್ತಾರೆ. ಈ ಗಾರ್ಬೇಜ್ ಅವ್ರು ಬರ್ತಾರೆ, ಮುನ್ಸಿಪಲ್ ಅವರು ಒಂದು ಡೇ ಬೈ ಡೇ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಎಷ್ಟು ಕ್ಲಿಯರ್ ಮಾಡಿದ್ರು ಇಲ್ಲಿ ಹಾಕೋ ಕಸ ಹಾಕ್ತಾನೆ ಇರ್ತಾರೆ. ಇಲ್ಲಿ ನಾವು ಕೂತ್ಕೊಂಡು ಎಷ್ಟು ಹೇಳಿದ್ರು ಜನರು ಅವಾಗ ಹಾಕಲ್ಲ, ಮತ್ತೆ ರಾತ್ರಿ ಯಾವಾಗ ಬಂದು 11 12 ಗಂಟೆಯಲ್ಲಿ ಬಂದು ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಇಲ್ಲಿನ ಚಿಕನ್ ಅಂಗಡಿ ಇದೆ, ಅದ್ರದ್ದು ವೇಸ್ಟೇಜ್ ಎಲ್ಲ ಇಲ್ಲೇ ಬಿದ್ದಿರುತ್ತೆ. ಈ ಲಾಸ್ಟ್ ಒಂದು 1.5-2 ಮಂತ್ಸಲ್ಲಿ ನಮ್ಮ ಹುಡುಗರಲ್ಲೇ ಆಲ್ಮೋಸ್ಟ್ ಆಲ್ ಒಂದು 4-5 ಜನಕ್ಕೆ ವೈರಲ್ ಫೀವರ್ ಎಲ್ಲ ಬಂದಿದೆ. ಇದಕ್ಕೆಲ್ಲ ಖರ್ಚೆಲ್ಲ ನಾವೇ ಇಟ್ಕೊಂತೀರಿ, ಗೌರ್ಮೆಂಟ್ ಏನು ಇಡಲ್ಲ. ಬಟ್ ಅಟ್ಲೀಸ್ಟ್ ಈ ಮುನ್ಸಿಪಲ್ ಇದರಲ್ಲಾದರೂ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ನಮಗೆ ಅನುಕೂಲ ಮಾಡ್ಕೊಡ್ಬೇಕಂತ ನಾವು ಮುನ್ಸಿಪಲ್ ಅವ್ರಿಗೆ ಕೇಳ್ಕೊತಾ ಇದ್ದೀರಿ.
ಹೇಳಿ ನೋಡಿ, ಕುಂಟೆ ಹಾವು, ನಾಗ ಹಾವು, ದೊಡ್ಡ ಹಾವು 4-5 ಇದೆ.
ನಿಮ್ಮ ಸಮಸ್ಯೆ ಏನು ಅಂತ?
ನಮ್ಮ ಸಮಸ್ಯೆ ಕುಂಟೆ ಮುಚ್ಚಬೇಕು.
ಅಲ್ಲ, ಇಲ್ಲಿ ಸ್ವಚ್ಛತೆ ಬಗ್ಗೆ ಏನಿದೆ?
ಈ ಕಸ ಜಾಸ್ತಿ ಇದೆ, ಕಸ ಹಾವುಗಳು ಜಾಸ್ತಿ ಇದೆ, ನಾಯಿಗಳು ಜಾಸ್ತಿ ಇದೆ, ಕಾಟು ಯಾವ ಕೀ ಹಾಕಿಲ್ಲ. ಮುನ್ಸಿಪಾಲಿಟಿ ಅವ್ರಿಗೆ ನೋಡ್ತಾರೆ, ಬರ್ತಾರೆ ಅಷ್ಟೇ. ಅವರು ಏನೂ ಸಂಬಂಧ ಇಲ್ಲ. ಕುಂಟೆಯಲ್ಲಿ ಹಾವು ಇದೆ, ನಾಗರ ಹಾವುಗಳು ಆತ 10 20 ಇದೆ, ಮನೆಯಲ್ಲಿ ಬರ್ತಾ ಇದೆ. ಯಾರು ಹಾಕ್ಕೊಳ್ಳಿಲ್ಲ, ನಮ್ಮ MLA ಹಾಕ್ಕೊಳ್ಳಿಲ್ಲ, ಯಾರು ಹಾಕ್ಕೊಳ್ಳಿಲ್ಲ. ಕೌನ್ಸಿಲರ್ಗೆ ಹೇಳ್ತಾರೆ, ಅಪ್ಪ ಮಾಡ್ತೇನಪ್ಪ, ಇವತ್ತು ಬಾ ನಾಳೆ ಬಾ ಅಷ್ಟೇ.